ಹಾಯ್ ಹೆಲೋ ಎಲ್ಲರೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs ಆರ್ನವ್ ಸೂರ್ಯವಂಶಿ ಎಪಿಸೋಡ್ 35. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಗೊತ್ತಾಯ್ತಲ್ಲ ನಾನು ಪ್ರಳಯಾಂತಕ ಅಂತ ಅಂದಮೇಲೆ ನನ್ನ ಸಹವಾಸಕ್ಕೆ ಯಾಕೆ ಬರ್ತೀಯಾ ಹೇಳಮ್ಮ ಅತ್ತೆ ಮಗಳೇ, ಅವಳ ಜಡೆ ಎಳೆದು ಕೇಳಿದ್ದ ಪೋರ ಆರ್ಯ. ಅತ್ತೆ ಮಗನೇ ಮುತ್ತಿನ ಚೆಂಡೆ, ಹಾಗನ್ನೋಕೆ ಕಾರಣ ನೀನೇ ಎಂದವಳು ಅವನ ತಲೆಗೊಂದು ಕೊಟ್ಟು, ನೆಟ್ಟಗೆ ಇನ್ಮೇಲೆ ಕಂಪನಿ ಕೆಲಸ ನೋಡ್ಕೊ, ಹೀಗೆ ಚೈಲ್ಡ್ ಥರ ಆಡ್ತಿದ್ರೆ ಅಷ್ಟೇ ಆಮೇಲೆ ಎಂದವಳು ಹೋಗಿ ಅತ್ತೆಯ ಮಡಿಲಿಗೆ ತಲೆ ಹಾಕಿದಳು. ಜೊತೆಗೆ ಮತ್ತೊಂದೆಡೆ ಕ್ಷಮ್ಸಹ. ಅದು ನನಗೆ ಬಿಟ್ಟ ವಿಚಾರ, ನೆಟ್ಟಗೆ ನೀನು ಪೇಷಂಟ್ಸ್ನ ನೋಡ್ಕೊ, ಅದು ಬಿಟ್ಟು ಹೀಗೆ ಆಡ್ತಿದ್ರೆ ಆಮೇಲೆ ನಿನ್ನ ಲೈಸೆನ್ಸ್ ರದ್ದು ಮಾಡಿ ಮನೆಗೆ ಓಡಿಸ್ಬಿಡ್ತಾರೆ ಹೇಳಿ ಜೋರಾಗಿ ನಕ್ಕು ಅಲ್ಲಿಂದ ಓಡಿದ್ದರೆ ಮೂತಿ ತಿರುಗಿಸಿ ಅವನ ಮೇಲಿನ ಕೋಪವನ್ನು ಅತ್ತೆಯನ್ನ ಮತ್ತಷ್ಟು ಬಿಗಿಯಾಗಿ ಅಪ್ಪುವುದರಲ್ಲಿ ತೀರಿಸಿಕೊಂಡಳು. ನತಾಮ ಆಚೆ ಹೋಗಿದ್ದಾರೇನೋ ಕ್ಷಮ್? ಕೂದಲಲ್ಲಿ ಕೈಯಾಡಿಸುತ್ತಾ ಕೇಳಿದ್ದರು ಹೃದಯ. ಹೌದು, ತುಂಬ ಮಿಸ್ ಮಾಡ್ಕೋತೀನಿ ನಾನು. ಯಾವಾಗ ಬರ್ತಾರೋ, ಅವರಿಲ್ಲ ಅಂದರೆ ನಾನೇನೋ ಕಳ್ಕೊಂಡ ಭಾವ, ಅವ್ರ ಜೊತೆಗೆ ಒಂದಿನ ಮಾತಾಡಲಿಲ್ಲ ಅಂದರು ಎಂದವನ ಮನದಾಳದ ನೋವು ಅರಿವಾಯಿತು ಹೃದಯಗೆ. ಹಿಂದೆ ಮಗಳ ನೆನಪಾಗಿ ಕಣ್ಣು ಮಂಜಾಯಿತು. ಒಂದು ದಿನಕ್ಕೂ ಅವರಿಂದ ದೂರವಿರದ ಮಗಳನ್ನ ಈ ರೀತಿ ಹೇಳಿ ಕಳಿಸಿದಾಗ ಹೇಗೆ ತಡೆದುಕೊಂಡಿತೋ ಆ ಪುಟ್ಟ ಹೃದಯ. ಅತ್ತಲಿದ್ದ ಇವ ಬ್ಲಾಂಕೆಟ್ ಎಳೆದರೆ ಇತ್ತಲಿದ್ದ ಅವಳು ಎಳೆಯುತ್ತಿದ್ದಳು. ಎಳೆದಾಡುವ ರಭಸಕ್ಕೆ ಹರಿದು ಹೋಗುವುದೊಂದು ಬಾಕಿ ಇತ್ತು ಆ ಬ್ಲಾಂಕೆಟ್. ಮಧ್ಯರಾತ್ರಿ ಎಚ್ಚರವಾದವಳಿಗೆ ತನ್ನ ಅವಸ್ಥೆ ಕಂಡು ತಲೆ ತಿರುಗುವುದು ಬಾಕಿ ಇತ್ತು. ಅವಳ ಅರ್ಧ ಸೀರೆಯನ್ನೇ ಬ್ಲಾಂಕೆಟ್ನಂತೆ ಹೊದ್ದು ಮಲಗಿದ್ದ ಭೂಪ. ಹೇ ಆರ್ನಾ, ಎದ್ದೇಳು, ನನ್ನ ಸೀರೆ ಎಲ್ಲ ನೀನೇ ಸುತ್ಕೊಂಡು ಮಲಗಿದ್ಯಾ? ಅವನ ರೆಟ್ಟೆ ಹಿಡಿದು ಎಬ್ಬಿಸಲು ನೋಡಿದಳು. ಪ್ಲೀಸ್ ಅಮ್ಮೋ, ನಂಗೆ ನಿದ್ರೆ ಬರ್ತಿದೆ, ಬೆಳಗ್ಗಿನಿಂದ ಓಡಾಟ, ಎಚ್ಚರ ಮಾಡಬೇಡ, ತುಂಬ ಸುಸ್ತಾಗಿದೆ ತಂಗಿಗೆ ಹೇಳುವಂತೆ ಹೇಳಿದ್ದ. ಬಹುಶಃ ಅವನು ತನ್ನ ಮನೆಯಲ್ಲಿ ತನ್ನ ತಂಗಿ ಯಾವಾಗಲೂ ಎಬ್ಬಿಸುವ ಹಾಗೆ ಈಗಲೂ ಎಬ್ಬಿಸುತ್ತಿರುವಳೆನ್ನುವ ಭ್ರಮೆಯಲ್ಲಿದ್ದಾನೆ. ಯಾಕೋ ಮತ್ತೆ ಮನಸ್ಸಾಗಲಿಲ್ಲ ಅವಳಿಗೆ. ಇದ್ದ ಬ್ಲಾಂಕೆಟ್ ಮೈ ತುಂಬ ಹೊದ್ದರೂ ಪಕ್ಕದಲ್ಲಿದ್ದ ಪತಿಯನ್ನ ಅಪ್ಪುವಂತ ಬಯಕೆಯುಂಟಾಯಿತು. ಆದರೂ ತನ್ನ ಮನಸ್ಸನ್ನ ಸ್ಥಿಮಿತಕ್ಕೆ ತಂದುಕೊಂಡವಳು ಅವನಿಗೆ ಬೆನ್ನು ಹಾಕಿ ಮಲಗಿಬಿಟ್ಟಳು. ಅರಿಯದೆ ಮೂಡುವ ಅನುರಾಗಕ್ಕೆ ಹೆಸರೇನಿದೆ ಗೆಳೆಯ? ಉಸಿರ ಬಿಗಿ ಹಿಡಿವ ನೋವಿಗೆ ತುಸು ಒರಟಾದರೂ ಪ್ರೀತಿಯ ಮದ್ದು ನೀಡಿಬಿಡು, ಎದುರಾಡದೆ ಸಹಿಸಿಬಿಡುವೆ ಈ ನಿನ್ನ ಸಿಹಿ ನೋವ. ಕಾಡುವ ದುಸ್ವಪ್ನಗಳ ಮರೆಮಾಚಲಾದರೂ ಕೊಡು ನೀನು ಪ್ರೀತಿಯ ಸಿಹಿ ಪ್ರೇಮದ ಶಿಕ್ಷೆ. ಮನದಲ್ಲಿ ಹಾದು ಹೋಗುವ ಅವಳ ಭಾವನೆಗಳಿಗೆ ಅವಳೇ ಲಗಾಮು ಹಾಕಿದ್ದಳು ತುಸು ತ್ರಾಸದಿಂದ.
ಅದ್ವಿ, ಸದ್ಯಕ್ಕೆ ನಂಗೂ ಅಡುಗೆ ಅಷ್ಟೇನು ಚೆನ್ನಾಗಿ ಮಾಡೋದಕ್ಕೆ ಬರೋಲ್ಲ. ನಾಳೆಯಿಂದ ಕೆಲಸದವ್ರಿಗೆ ಹೇಳಿದ್ದೀನಿ, ಬರ್ತಾರೆ. ಇವತ್ತೊಂದಿನ ಆಚೆ ತಿನ್ನೋಣ, ಸರಿಯಾ? ನಿಂಗೆ ತಡವಾಯ್ತಾ? ಹೋಗು, ಬೇಗ ತಯಾರಾಗಿ ಬಾ. ಅತ್ತಿಂದಿತ್ತ ಓಡಾಡುತ್ತಲೇ ಹೇಳುವುದು ಕೇಳುವುದು ಮಾಡಿದ್ದ. ಸರಿ ಎಂದವಳು ಮೌನವಾಗಿ ಮೆಟ್ಟಿಲೇರಿ ತನ್ನ ಸೀರೆ ಸುತ್ತಿಕೊಂಡೇ ಮೇಲೆ ಹೋದಳು. ಅಲ್ಲಿದ್ದ ಮನೆಗಿಂತ ಇದು ತನ್ನ ಮನೆಯಂತಿದ್ದು ನಿಟ್ಟುಸಿರು ಬಿಡುವಂತೆ ಮಾಡಿತ್ತು. ಕೈಗೆ ಸಿಕ್ಕ ಬಟ್ಟೆಗಳನ್ನು ತನ್ನ ಬ್ಯಾಗ್ನಿಂದ ಜೋಡಿಸಿಕೊಂಡವಳು ಬಾತ್ರೂಮ್ ಹೊಕ್ಕಿದ್ದಳು. ಥೂ, ಹಾಳಾದ ನನ್ನ ಮಕ್ಕಳು, ಫ್ರೆಂಡ್ಸ್ ಅಂತ ತಲೆ ಮೇಲೆ ಹೊತ್ಕೊಂತೀನಲ್ಲ, ಅದಕ್ಕೆ ಹೀಗೆಲ್ಲ ಮಾಡಿರೋದು. ಇವಾಗ ಯಾರಿದೆಲ್ಲ ಸ್ವಚ್ಛ ಮಾಡ್ತಾರೆ, ಸ್ಟುಪಿಡ್ಗಳು. ಒಂದೇ ಸಮ ಬೈದುಕೊಳ್ಳುತ್ತಲೇ ಆ ಹೂಗಳನ್ನು ಎತ್ತಿ ಡಸ್ಟ್ಬಿನ್ಗೆ ಹಾಕ್ತಿದ್ದ. ಒಂದು ಕೆಲಸ ಮಾಡು, ಅವ್ರಿಗೆ ಬಂದು ಕ್ಲೀನ್ ಮಾಡೋಕೆ ಹೇಳು ಅಷ್ಟೇ ಎಂದು ತಲೆ ಒರೆಸುತ್ತಾ ಆಚೆ ಬಂದವಳು ಹೇಳಿದ್ದರೆ ಅವಳನ್ನು ನೋಡಿ ಕಣ್ಮಿಟುಕಿಸದೆ ನಿಂತವ ಆದರೂ ಅವಳೆದುರು ಸೋಲದೆ ಬೇರೆಡೆ ದೃಷ್ಟಿ ಬೀರಿದ್ದ. ಹಾಂ ಹಾಂ, ಹಾಗೆ ಹಾಗೆ ಮಾಡೋಣ. ಇವಾಗ ಬೇಗ ರೆಡಿಯಾಗು, ಇವತ್ತು ನಿಂದೊಂದು ಕಲಾಪವಿದೆಯಲ್ಲ, ನಂದು ಸಹ, ಸೊ ಬೇಗ ಎಂದವ ಬಾಲ್ಕನಿಯತ್ತ ಹೆಜ್ಜೆ ಹಾಕಿದ್ದ. ಹೊಡೆದಾಡುವ ಅವನ ಹೃದಯವನ್ನು ಶಾಂತಗೊಳಿಸಲು ಮಿಂದು ಬಂದವಳ ಮೊಗವು ಬಿಸಿನೀರ ಶಾಖಕ್ಕೆ ಕೆಂಪಗೆ ಹೊಳೆಯುತ್ತಿತ್ತು. ನಿಂಗೆ ಬೈಕ್ನಲ್ಲಿ ಕೂರೋಕೆ ಬರೋಲ್ವಾ? ಒಂದೇ ಕಡೆ ಅಲ್ವಾ ಹೆಣ್ಮಕ್ಳು ಕೂರೋದು? ಅವಳು ಗಂಡು ಮಕ್ಕಳಂತೆ ಕುಳಿತದ್ದು ಕಂಡು ಕೇಳಿದ್ದ. ಕನ್ನಡಿಯಲ್ಲೇ ಅವಳ ಪ್ರತಿಬಿಂಬ ಕಾಣುತ್ತಾ. ನಂಗೆ ಹಾಗೆ ಕೂತ್ರೆ ಭಯವಾಗುತ್ತಪ್ಪ, ಹೀಗೆ ಕೂತೇ ಅಭ್ಯಾಸ ಎಂದವಳು ತನ್ನ ನಿರ್ಧಾರವೇ ಸರಿ ಎಂಬಂತೆ ಹೇಳಿದ್ದಳು. ಅಲ್ಲಿಗೆ ತೆಪ್ಪಗಾಗಲೇ ಬೇಕಾಯ್ತು ಅವ. ನನಗೆ ತಿಂಡಿ ಬೇಡ ಅರ್ನ, ಬೇಗ ಕೋರ್ಟ್ ಬಳಿ ನಡಿ, ನನಗೆ ಮಾಹಿತಿ ಕಲೆ ಹಾಕಲು ಇನ್ನೂ ಸಮಯದ ಅಗತ್ಯವಿದೆ. ಹಾಗಾಗಿ ಇವತ್ತು ಕಲಾಪದ ದಿನ ಮುಂದೂಡಿಕೆಯ ಬಗ್ಗೆ ವಿನಂತಿ ಮಾಡ್ಕೋಬೇಕು ನಾನು. ಅವಳು ಹೇಳ್ತಿದ್ರೆ ಮೌನವಾಗಿ ಅವಳ ಮಾತನ್ನ ಆಲಿಸುತ್ತಿದ್ದ ಅರ್ನ. Your honour, February 14ರಂದು ಪರಿಣಯ್ ತನ್ನ ಮನೆಯಲ್ಲೇ ಹೃದಯಾಘಾತದಿಂದ ಸತ್ತಿದ್ದರೂ ಸಹ ಇದೊಂದು ಕೊಲೆ ಎಂದು ಕಾರಣವಿಲ್ಲದೆ ಆಪಾದನೆ ಮಾಡಿ ನನ್ನ ಕಕ್ಷಿದಾರರಾದ ಜಯಂತ್ರವರ ಮಾನಹರಣ ಮಾಡುವ ಹುನ್ನಾರದಂತಿದೆ. ಇದಕ್ಕೆ ಸೂಕ್ತ ತೀರ್ಪು ನೀಡಿ ನನ್ನ ಕಕ್ಷಿದಾರರಿಗೆ ನ್ಯಾಯ ಒದಗಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ my lord. Lawyer Gagan ತಮ್ಮ ವಾದವನ್ನು ಮಂಡಿಸಿ ಅವರ ಸ್ಥಾನದಲ್ಲಿ ಕುಳಿತರು. Your honour, public prosecutor Gagan ವಿಚಾರಣೆಗೆ ಮೊದಲಾಗಿ ತಮ್ಮ ಕಕ್ಷಿದಾರರು ಆರೋಪಿಯಲ್ಲ ಅಂತ ಹೇಳುದು ನನಗೆ ಊಟ ಮಾಡಲಿಲ್ಲ ಅಂದರೆ ಸಾಂಬಾರ್ನ ಘಮದಲ್ಲೇ ಯಾಕೋ ರುಚಿ ಇಲ್ಲ ಅಂತ ತಿಳಿತು ಅನ್ನುವ ಹಾಗಿದೆ. ಅವಳ ಮಾತಿಗೆ ನೆರೆದಿದ್ದ ಒಂದಷ್ಟು ಜನ ಇಹಿಹಿ ಎಂದು ಹಲ್ಕಿರಿದ್ರು. I objection your honour. Mrs Adamya ಸೂರ್ಯವಂಶಿಯವರು ವಿನಾಕಾರಣ ಕೇಸಿಗೆ ಸಂಬಂಧಪಡದ ವಿಷಯ ಎಳೆದು ತಂದು ನ್ಯಾಯಾಲಯದ ಸಮಯ ತಿಂತಿದ್ದಾರೆ. ಅವಳೆಡೆ ತಿರುಗಿ ವ್ಯಂಗ್ಯದಿಂದ ಕುಟುಕಿದ. Objection suspended miss Adamya, ನಿಮ್ಮ ಕಲಾಪ ಕೇಸಿಗೆ ಸಂಬಂಧಿಸಿದ್ರೆ ಒಳಿತು, ಮುಂದುವರೆಸಿ. ನ್ಯಾಯಾಧೀಶರ ಅನುಮತಿಯ ಮೇರೆಗೆ ಕಲಾಪ ಮುಂದುವರೆಸಿದಳು.
Your honour, ಹೃದಯಾಘಾತದಿಂದ ಪರಿಣಯ್ ಸತ್ತನೆಂದು ತಿಳಿಸಿದ ಮಿಸ್ಟರ್ ಗಗನ್ ಹೇಳಿಕೆ ಶುದ್ಧ ಸುಳ್ಳು. ಕಾರಣ ಇಲ್ಲಿದೆ ನೋಡಿ ಎಂದವಳು ಆತನ ಮೆಡಿಕಲ್ ರಿಪೋರ್ಟ್ ನ್ಯಾಯಾಧೀಶರ ವಶಕ್ಕೆ ನೀಡಿದಳು ಪರಿಶೀಲಿಸುವಂತೆ. ಇದು ಆತ ಸಾಯುವ 10 ದಿನಗಳ ಹಿಂದಷ್ಟೇ ಮೆಡಿಕಲ್ ಚೆಕಪ್ ಖುದ್ದು ನೈಮಿತಾಳೆ ಮಾಡಿಸಿದ್ದಾಳೆ. ಅಂದು ನೈಮಿತಾಳ ಗೆಳತಿ ಹೃದಯ ತಜ್ಞರಾದ್ದರಿಂದ ಗೆಳತಿಯ ಎದೆ ಆಗಾಗ ನೋವು ಕಾಣಿಸಿಕೊಳ್ಳುತ್ತದೆಂದು ತಿಳಿಸಿದ್ದಕ್ಕೆ ಅಂದು ನೈಮಿತಾಳ ಹೃದಯವನ್ನು ಮಾತ್ರವಲ್ಲ ಪರಿಣಯ್ ಹೃದಯವನ್ನು ಚೆಕ್ ಮಾಡಿದ್ದಾಳೆ ಜೊತೆಗೆ ಹೋದಾಗ. ಜೊತೆಗೆ ಇದಕ್ಕೂ ಮೊದಲೆಂದು ಆರೋಗ್ಯದ ವಿಷಯದಲ್ಲಿ ಯಾವುದೇ ಏರುಪೇರಾಗಿಲ್ಲ ಪರಿಣಯ್ಗೆ. ಹಾಗೂ ಒಂದು ವೇಳೆ ಹೃದಯಾಘಾತದಿಂದ ಸತ್ತದ್ದೇ ಆದರೆ ಆತನ ಸೊಂಟದ ಮೇಲೆ ಇಂಜೆಕ್ಷನ್ ಗುರುತು ಮೂಡಿದರ ಕಾರಣವೇನು? ಎರಡು ರೀತಿಯಲ್ಲಿ ಶವ ಪರೀಕ್ಷೆಯ ರಿಪೋರ್ಟ್ ಸಿಕ್ಕಿದೆ. ಇದರಲ್ಲಿ ಸೀನಿಯರ್ ಡಾಕ್ಟರ್ ಗುರುತಿಸಿದ್ದಾರೆ ಸಾಯುವ ಮೊದಲು ಇಂಜೆಕ್ಷನ್ ಚುಚ್ಚಿದೆ ಎಂದು. ಆದರೆ ಅಂದು ದಿನಪೂರ್ತಿ ಆಚೆ ಬಾರದ ಪರಿಣಯ್ ಆಸ್ಪತ್ರೆಗೆ ಹೋಗದೆ ಇಂಜೆಕ್ಷನ್ ಹೇಗೆ ಚುಚ್ಚಿಸಿಕೊಂಡ? ಸೊ ಅದು ಇವರೇ ಹೋಗಿ ಪರಿಣಯ್ನ ಸಾಯಿಸಿ ಬಂದಿದ್ದಾರೆ. ಇನ್ನು ಅದಮ್ಯ ಮಾತು ಮುಂದುವರಿಸುವ ಮೊದಲೇ ತಡೆದಿದ್ದರು Gagan. I objection your honour. Adamya ಸೂರ್ಯವಂಶಿಯವರು ತುಂಬ ಬುದ್ಧಿವಂತಿಕೆಯಿಂದ ಹೇಳ್ತಿದ್ದಾರೆ ಪರಿಣಯ್ಗೆ ಹೃದಯ ಸಂಬಂಧಿ ಕಾಯಿಲೆ ಇಲ್ಲ ಅಂತ. ಆದರೆ ಈ ರಿಪೋರ್ಟ್ ಸ್ವತಃ ಅವರ ತಂದೆಯೇ ಈ ರಿಪೋರ್ಟ್ ಪಡೆದುಕೊಂಡಿದ್ದಾರೆ. ಅದಕ್ಕೆ ಆಸ್ಪತ್ರೆಯ ಲೆಡ್ಜರ್ನಲ್ಲಿ ಅವರ ಸಹಿಯೂ ಇದೆ. ಹಾಗೆ ಹೇಳೋದು ನೋಡಿದ್ರೆ ಅಂದು ಜಯಂತ್ ಸಿಟಿಯಲ್ಲೇ ಇರಲಿಲ್ಲ, ತಮಿಳುನಾಡಿಗೆ ಹೋಗಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಟೋಲ್ಗಳಲ್ಲಿ ಹಣ ಪಾವತಿ ಮಾಡಿದ್ದಾರೆ ಅವರ ಕಾರಿನ ಹೆಸರಲ್ಲೇ. ಬೇಕಿದ್ರೆ ಪರಿಶೀಲನೆ ನಡೆಸಿ. ಕೊಲೆಯಾದದ್ದು ಬೆಳಗ್ಗೆ 9:30ಕ್ಕೆ. ಆದರೆ ಆ ಸಮಯದಲ್ಲಿ ಅವರಲ್ಲಿ ಇರಲೇ ಇಲ್ವಲ್ಲ your honour. ವೃಥಾ ನನ್ನ ಕಕ್ಷಿದಾರರ ಮೇಲೆ ಅಪವಾದ ಹೊರಿಸ್ತಿದ್ದಾರೆ ಅದಮ್ಯ ಸೂರ್ಯವಂಶಿಯವರು. ಸರಿಯಾಗಿ ಪರಿಶೀಲಿಸಿ ಸೂಕ್ತ ತೀರ್ಪು ನೀಡಬೇಕಾಗಿ ವಿನಂತಿ your honour. ತನ್ನ ವಾದ ಮಂಡಿಸಿ ತಲೆಬಾಗಿ ಹೋಗಿ ಕುಳಿತರು ಗಗನ್. Your honour, Gagan ರವರು ಹೇಳಿದಂತೆ ಆ ಸಮಯದಲ್ಲಿ ಜಯಂತ್ರವರು ಸಿಟಿನಲ್ಲಿ ಇರಲಿಲ್ಲ ಅಂದರೆ ತಪ್ಪಾಗುತ್ತೆ. ಅವರ ಕಾರಷ್ಟೇ ಇರಲಿಲ್ಲ, ಹಾಗೆ ಅವರ ಗೆಳೆಯರ ಕಾರ್ ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ಪಾಸ್ ಆಗಿದೆ. ಅದಕ್ಕೆ ಸಾಕ್ಷಿಗಳು ಅಲ್ಲಿನ ಪಬ್ಲಿಕ್ CCTVಯಿಂದ ಅದು ರೆಕಾರ್ಡ್ ಆಗಿದೆ. ಆದರೆ ಅವರ ಗೆಳೆಯ ಫಾರಿನ್ ಟ್ರಿಪ್ ಹೋಗಿದ್ದಾರೆ ಅಂದಮೇಲೆ ಅವರ ಕಾರನ್ನು ಓಡಿಸಿದವ್ರು ಯಾರು? ಇವರನ್ನ ಹೊರತಾಗಿ ಕಾರುಗಳನ್ನು ಕೊಡುವಷ್ಟು ಆತ್ಮೀಯತೆ ಅವರಿಗೆ ಬೇರೆಯವರ ಮೇಲಿಲ್ಲ. ಅಲ್ಲದೆ ರೇಸ್ ಕೋರ್ಸ್ ಸುತ್ತಲೇ ಓಡಾಡಿದೆ ಈ ಕಾರ್. ಹಾಗಾಗಿ ಅನುಮಾನ ಬಗೆಹರಿಸುವ ಸಲುವಾಗಿ ಜಯಂತ್ ಅವರ ಗೆಳೆಯನನ್ನು ಕೋರ್ಟ್ಗೆ ಕರೆಸಬೇಕೆಂದು ವಿನಂತಿಸಿಕೊಳ್ಳುವೆ my lord. ತನ್ನ ವೃತ್ತಿ ಉಡುಗೆಯಾದ ಕಪ್ಪು ಗೌನ್ ಸರಿಪಡಿಸಿಕೊಳ್ಳುತ್ತಾ ಕುಳಿತಳು. ವಾದ ವಿವಾದ ಪರಿಶೀಲನೆಗಳ ನಂತರ ತಿಳಿಯಪಡಿಸುವುದೇನೆಂದರೆ ಕೇಸಿಗೆ ಮುಖ್ಯ ಆರೋಪಿ ಯಾರೆಂದು ಇನ್ನೂ ಗೊಂದಲವಿರುವುದರಿಂದ ಅಪರಾಧಿಯನ್ನ ಕಂಡು ಹುಡುಕುವ ಸಲುವಾಗಿ ಆರೋಪಿ ಜಯಂತ್ರವರ ಗೆಳೆಯನನ್ನ ಕೋರ್ಟಿಗೆ ಹಾಜರಿಪಡಿಸಲು ನ್ಯಾಯಾಲಯ ಆದೇಶಿಸುತ್ತದೆ. ಹಾಗೆ ವಿಚಾರಣೆ ಮುಂದಿನ ತಿಂಗಳು 26ಕ್ಕೆ ಮುಂದೂಡಲಾಗಿದೆ. ಅಷ್ಟರಲ್ಲಿ ಸರಿಯಾದ ಮತ್ತು ಸ್ಪಷ್ಟವಾದ ಸಾಕ್ಷಿಗಳೊಂದಿಗೆ ನ್ಯಾಯಾಲಯಕ್ಕೆ ಹಾಜರಾಗಿ ಎಂದು ಈ ಮೂಲಕ ತಿಳಿಸುತ್ತದೆ.
ನ್ಯಾಯಾಧೀಶರ ಆಜ್ಞೆಯ ನಂತರ ಎಲ್ಲರೂ ಹೊರ ಎದ್ದು ಹೋದರು. ತಮ್ಮ ವಸ್ತುಗಳನ್ನು ಜೋಡಿಸಿಕೊಳ್ತಿದ್ರು ಇನ್ನು ಅದಮ್ಯ ಮತ್ತೆ ಗಗನ್. ಅದಮ್ಯ, ನಿಮ್ಮ ಹೆಸರು ಈಗಲೇ ಚೆನ್ನಾಗಿದೆ ಕಣ್ರಿ. ಮೊದಲೆಲ್ಲ ಮಾತೆತ್ತಿದ್ರೆ ಕೋಪ ಮಾಡ್ಕೋತಿದ್ರಿ, ಆದರೆ ಇವಾಗೆಷ್ಟು ಶಾಂತಿಯಿಂದ ಇದ್ದೀರಾ. ನಿಮ್ಮ ಮದುವೆ ಆದಮೇಲೆ ತುಂಬ ಬದಲಾದ್ರಿ, ಸಹಪಾಠಿ ಎನ್ನುವ ಸಲುಗೆಯಲ್ಲೇ ಹೇಳಿದ್ದ. ಗಗನ್, ನನ್ನ ಹೆಸರು ಅದಮ್ಯ ಸಾಮ್ರಾಟ್ ಸೂರ್ಯವಂಶಿ. ಆಗಲೇ ಹೇಳೋಣ ಅಂತಿದ್ದೆ, ಪರವಾಗಿಲ್ಲ ಅಂತ ಸುಮ್ಮನಾದೆ. ಏನೇ ಆದರೂ ಬದಲಾವಣೆ ಜಗದ ನಿಯಮ ಅಲ್ವಾ? ನಗುತ್ತಲೇ ಅವನಿಗೆ ಉತ್ತರಿಸಿ ಅಲ್ಲಿಂದ ಹೊರಟು ಬಿಟ್ಟಳು. ಲಾಯರ್ಗಳೇ ಹಾಗೇನೋ, ಎಷ್ಟೇ ಕೇಸಿನಲ್ಲಿ ವಿರುದ್ಧವಾದರೂ ನಂತರ ಅವರೆಲ್ಲ ಚೆನ್ನಾಗಿರ್ತಾರೆ. ಹಾಯ್, ಹೇಗೆ ನಡೀತು ಕಲಾಪ? ಹೊರಗೆ ಬಂದವಳಿಗೆ ಆಕೆಯನ್ನ ಕೂಡಿಕೊಳ್ಳುತ್ತಲೇ ಕೇಳಿದ್ದ. ಪರವಾಗಿಲ್ಲ, ನಾವು ಅಂದ್ಕೊಂಡಂತೆ ಎಲ್ಲ ಸಾಕ್ಷಿಯನ್ನು ಸೃಷ್ಟಿಸಿದ್ದಾರೆ. ಬಟ್ ನನಗೆ ಈ ಒಂದು ತಿಂಗಳು ಸಮಯಾವಕಾಶ ಬೇಕಿತ್ತು, ಅದು ದೊರೆಯಿತು. ಅಷ್ಟರಲ್ಲೇ ಮತ್ತಷ್ಟು ಸಾಕ್ಷಿಗಳ ಹುಡುಕಾಟ ನಡೆಸಬೇಕು. ಈ ಕೇಸಿಗೆ ಸಹಾಯ ಮಾಡ್ತಿರುವ ತೇಜು ಮಾವನ್ಗೆ thanks ಹೇಳಬೇಕು. ಅವನೊಂದಿಗೆ ಹೆಜ್ಜೆ ಹಾಕುತ್ತಲೇ ಹೇಳಿದವಳ ಮಾತಿನ ಧಾಟಿ ತೀರಾ ಬದಲಾದಂತೆನಿಸಿತು. ಒಂದು ದಿನಕ್ಕೆ ನೀವು ಇಷ್ಟೊಂದು ಬದಲಾದರೆ ಹೇಗೆ? ಅದಮ್ಯ ಅಂದರೆ ಕೋಪ, ಕೋಪ ಅಂದರೆ ಅದಮ್ಯ, ಆರ್ನವ್ ಅವಳನ್ನು ಕೆಣಕುತ್ತಲೇ ಮಾತನಾಡಿದ್ದ. ನನಗೆ ಅರಿವಿದೆ ಯಾವಾಗ ಕೋಪ ಮಾಡ್ಕೋಬೇಕು, ಯಾವಾಗ ಕೋಪ ಮಾಡ್ಕೋಬಾರ್ದು ಅಂತ ಮಿಸ್ಟರ್ ಆರ್ನವ್ ಸೂರ್ಯವಂಶಿ. ಇವಾಗ ನನ್ನನ್ನು CBI office ಬಳಿ ಬಿಡ್ತೀರಾ? ವ್ಯಂಗ್ಯ ತುಟಿ ದಾಟಿತ್ತು. ಇಬ್ಬರು ಮಾತನಾಡುತ್ತಲೇ ಬೈಕಿನ ಬಳಿ ತಲುಪಿದ್ರು. ಖಂಡಿತ, ನಾನು ಅಲ್ಲಿಗೆ ಹೊರಟಿದ್ದೆ. ಹೌದು, ಈ ಕೇಸಿಗೆ ಬೇಕಾದ ಸಾಕ್ಷಿ ಏನಾದರೂ ಅಲ್ಲಿದೆಯಾ? ಯಾಕೆ ಅಲ್ಲಿಗೆ? ಮಾತನಾಡುತ್ತಲೇ ಬೈಕಿನ ಕೀ ಚುಚ್ಚಿದ್ದ. ಇಲ್ಲಪ್ಪ, ಅಲ್ಲಿ ನನ್ನ ಅಂಕಲ್ ಮತ್ತೆ ಡಾರ್ಲಿನ ನೋಡಬೇಕು. ಅವರು ಇವಾಗಷ್ಟೇ ಬಂದಿದ್ದಾರೆ, ಅದಕ್ಕೆ ಬರ ಹೇಳಿದ್ರು. ನಂಗಾಗಿ ಅವರು ಎಷ್ಟೆಲ್ಲ ಸಹಾಯ ಮಾಡಿದ್ದಾರೆ ಗೊತ್ತಾ? ಅವನ ಭುಜದ ಮೇಲೆ ಕೈಯಿರಿಸಿ ಆತನಿಂದೆ ಕುಳಿತುಕೊಳ್ಳುತ್ತಲೇ ಹೇಳಿದ್ದಳು. ಅಂತಹ ಸಹಾಯವೇನು ಮಾಡಿದ್ದಾರೆ? ಚಕಿತದಿಂದ ಕೇಳಿ ಅವಳತ್ತ ನೋಡಿದ್ದ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸೋದು ಮರಿಬೇಡಿ, ಜೊತೆಗೆ ಕಮೆಂಟ್ ಮಾಡೋದು ಮರಿಬೇಡಿ.